ನೀವು ಹೊರಗಡೆ ಎಲ್ಲ ತಿಳ್ಕೊತೀರ ಅಲ್ವಾ, ಗುಡ್, ತಿಳ್ಕೊಳ್ಳಿ. ನಿಮ್ಮ ಒಳಗಡೆನೂ ನೀವು ಅರ್ಥ ಮಾಡ್ಕೊಳ್ಳಿ ಫಸ್ಟ್. ನೀವೇನು ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿ ಫಸ್ಟ್. ಅದಕ್ಕೆ ಸ್ವಲ್ಪ ಟೈಮ್ ಕೊಡಿ. ಪ್ರತಿದಿನ ಒಂದು ಅರ್ಧ ಗಂಟೆನೋ ಒಂದು ಗಂಟೆನೋ ನಿಮ್ಮನ್ನು ನೀವು ತಿಳ್ಕೊಳ್ಳೋಕ್ಕೆ ಟೈಮ್ ಕೊಟ್ಟರೆ ಇಡೀ ಪ್ರಪಂಚನೇ ಗೆಲ್ಬೋದು ನೀವು. ಸ್ವಲ್ಪ ಯೋಚನೆ ಮಾಡಿ, ತಲೆ ಕೆಲಸ ಕೊಡಿ. ಆನ್ಲೈನಲ್ಲಿ ತುಂಬ ವಿಚಾರಗಳಿದ್ದಾವೆ, ಯೂಟ್ಯೂಬ್ಗಳಲ್ಲಿ ಎಷ್ಟೊಂದು ವೀಡಿಯೋಗಳಿದ್ದಾವೆ. ನಮ್ಮ ಚಾನಲಲ್ಲೇ ಹೆಚ್ಚು ಕಡಿಮೆ ಒಂದು 200 ವೀಡಿಯೋ ಇದೆ ಮಾಡ್ತೀನಿ ಅಂತ ಹೇಳಿದ್ರೆ ನೋಡಿ, ವಿಚಾರಗಳನ್ನ ತಿಳ್ಕೊಳ್ಳಿ. ಹೊಸ ಹೊಸದಾಗಿ ಏನಾದ್ರು ಕಲಿಯೋಕ್ಕೆ ಆತುರಿತಾ ಇರಿ, ಎನರ್ಜಿಟಿಕ್ ಆಗಿರಿ ಯಾವಾಗಲೂ. ಆರೋಗ್ಯ ಚೆನ್ನಾಗಿ ನೋಡ್ಕೊಳ್ಳಿ. ಏನಾದ್ರು ಸಾಧನೆ ಮಾಡಬೇಕು ಅಂತ ಮನಸ್ಸಲ್ಲಿ ಇಟ್ಕೊಂಡು, ಗುರಿ ಇಟ್ಕೊಂಡು ಫೋಕಸಿವ್ ಆಗಿತ್ತು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನೀವು ಅಂದ್ಕೊಂಡಿದ್ದ ಸಾಧಿಸೇ ಸಾಧಿಸ್ತೀರ. ಯಾರು ಏನಾದ್ರು ಅಂದ್ಕೊಳ್ಳಿ, ನೀವು ಹೋಗ್ತಾರ ದಾರಿ ಮೇಲೆ ನಿಮ್ಮ ನಂಬಿಕೆ ಇದ್ದರೆ ಖಂಡಿತವಾಗ್ಲೂ ಕೂಡ ದೇವರು ನಿಮಗೆ ಸಾಥ್ ಕೊಟ್ಟೇ ಕೊಡ್ತಾರೆ. ಅದು ಯಾವ್ದಾದ್ರು ಒಂದು ರೂಪದಲ್ಲಿ ಬಂದು ನಿಮಗೆ ಸಹಾಯ ಮಾಡೇ ಮಾಡ್ತಾರೆ. ದಯವಿಟ್ಟು ನೀವು ಧೃತಿಗೆಡಕ್ಕೆ ಹೋಗ್ಬೇಡಿ. ನಿಮ್ಗೆ ಗೊತ್ತಾಗದೇ ಇರೋಂಥ ಕೆಲವೊಂದು ವಿಚಾರಗಳೇನಾದ್ರು ಗೊಂದಲಗಳಿದ್ದರೆ ಅದ್ರನ್ನ ಕಾಮೆಂಟ್ ಮಾಡಿ ತಿಳಿಸಿ. ನಾನು ಕೂಡ ಅಷ್ಟೇ ನಮ್ಮ ಗುರುಗಳಿಂದ ಕಲ್ತ್ಕೊಂಡಿರೋದು, ನಮ್ಮ ಗುರುಗಳಿಂದ ತಿಳ್ಕೊಂಡಿರೋದು, ಪುಸ್ತಕಗಳಿಂದ ತಿಳ್ಕೊಂಡಿರೋದು, ಓದಿ ತಿಳ್ಕೊಂಡಿರೋದು, ಕೆಲವು ಅನುಭವದ ಪಾಠಗಳು ಗೊತ್ತಿರೋದ್ರಿಂದ ನಮ್ಮ ವೀಕ್ಷಕರಿಗೆ ನಾನು ಯಾಕೆ ತಿಳಿಸ್ಕೊಡ್ಬಾರ್ದು? ಅದಕ್ಕೋಸ್ಕರನೇ ಯೂಟ್ಯೂಬ್ ಚಾನಲು ಕೂಡ ಇದೇ ರೀಸನ್ಗೋಸ್ಕರ ಶುರು ಮಾಡಿದ್ದು. ಸುಮ್ಮನೆ ನಾವು ಬುದ್ಧಿಜೀವಿಗಳಾದರೆ ಏನೂ ಪ್ರಯೋಜನ ಇಲ್ಲ, ಸಮಾಜಕ್ಕೂ ಕೂಡ ನಾವು ವಾಪಸ್ ಕೊಡಬೇಕು. ಆವಾಗಲೇ ಇಲ್ಲಿ ಭೂಮಿ ಮೇಲೆ ಬಂದಿರೋದಕ್ಕೆ ಒಂದು ಸಾರ್ಥಕತೆ ಆಗೋದು. ಸೊ ಹಂಗಾಗಿ ಪ್ರತಿಯೊಬ್ಬರು ಕೂಡ ಅವ್ರ ತಪ್ಪುಗಳಿಂದನೇ ಕಲಿತೀನಿ ಅಂದರೆ ಒಂದು ಜೀವನ ಪೂರ್ತಿ ಸಾಲಲ್ಲ. ಇನ್ನೊಬ್ರು ತಪ್ಪುಗಳಿಂದ ನಾವು ಕಲ್ತ್ಕೋಬೇಕು, ಮಾರ್ಗದರ್ಶನ ಪಡ್ಕೊಂಡು ನಾವು ಮುಂದೆ ಹೋಗಬೇಕು. ಆವಾಗ ಮಾತ್ರನೇ ನಾವು ಜೀವನದಲ್ಲಿ ದೊಡ್ಡ ಮಟ್ಟಕ್ಕೆ ಹೋಗೋಕ್ಕೆ ಸಾಧ್ಯ. ನನ್ನ ಚಾನಲಲ್ಲಿ HARISH MAURYA ಅಂತ ಇದೆ, ಹೋಗಿ ಅದರಲ್ಲಿ ತುಂಬ ವೀಡಿಯೋಸ್ ಇದೆ ನೋಡಿ, ಲೈವ್ಗಳು ನೋಡಿ. ಲೈವ್ಗಳಲ್ಲೂ ತುಂಬ ವಿಚಾರಗಳನ್ನ ಹೇಳ್ಕೊಟ್ಟಿದ್ದೀನಿ, ಆಯಿತಾ. ಕೌಶಲ್ಯದಿಂದ ನೀವೇನೇ ಬಿಸ್ನೆಸ್ ಶುರು ಮಾಡಬೇಕು ಅಂತ ಹೇಳಿದ್ರು ಝೀರೋ ಬಂಡವಾಳದಿಂದ ಯಾವ ರೀತಿ ಮಾಡೋದು ಅಂತಲೂ ನಾನು ಹೇಳ್ಕೊಡ್ತೀನಿ, ಆಯಿತಾ. ಅದ್ರ ಬಗ್ಗೆ ಬೇಕು ಅಂದರೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ, ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ಒಂದು ಎರಡನೇ ಸೋರ್ಸ್ ಆಫ್ ಇನ್ಕಮ್ನ ದಯವಿಟ್ಟು ಪ್ರತಿಯೊಬ್ಬರು ಕ್ರಿಯೇಟ್ ಮಾಡ್ಕೊಳ್ಳಿ ಪ್ಲೀಸ್. ಇದು my request ಇದು. ಓಕೆ, ಮಾಡ್ಕೊಳ್ಳಿ, ಬೆಳೀರಿ, ಲೈಫಲ್ಲಿ ದೊಡ್ಡದಾಗಿ ಯೋಚನೆ ಮಾಡಿ ಅಂತ ಹೇಳ್ತಾ ನಿಮಗೆ ತುಂಬ ಹೃದಯದ ಧನ್ಯವಾದಗಳು.